ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಏನೇ ಕಷ್ಟ ಅಥವಾ ಸಮಸ್ಯೆಗಳು ಬಂದರೂ ಕೂಡ ಪ್ರೀತಿಯನ್ನು ಉಳಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂತಹ ಗುಣ ನಿಮ್ಮ ಪರ್ಸನ್ಗೆ ಇದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ರೀಡಿಂಗನ್ನು ತಗೋತಾ ಇದ್ದೀನಿ ಅನ್ನೋದಾದರೆ, ಕ್ಷುಲ್ಲಕ ಕಾರಣಗಳು ಅಥವಾ ಅದೇನಂತ ಸೀರಿಯಸ್ ಆದಂತಹ ಕಾರಣಗಳೇ ಅಲ್ಲ, ಅಂತಹ ಕಾರಣಗಳಿಂದಲೂ ಕೂಡ ಪ್ರೀತಿಯನ್ನ ಬ್ರೇಕಪ್ ಮಾಡಿರುವಂತಹ ಸಾಧ್ಯತೆಗಳು ಎಷ್ಟೋ ಜನರಿದ್ದಾರೆ. ಮತ್ತೆ ಬೇರೆ ಅಟ್ರಾಕ್ಷನ್ಸ್ಗೆ ಒಳಗಾಗಿ ಪ್ರೀತಿಯನ್ನ ಬಿಟ್ಟು ಹೋಗಿರುವಂತಹ ಎಷ್ಟೋ ಜನ ವ್ಯಕ್ತಿಗಳನ್ನ ನಾವು ನೋಡಿರ್ತೀವಿ. ಅಥವಾ ನೀವು ಫೋನ್ ರಿಸೀವ್ ಮಾಡಿಲ್ವೋ, ಮೆಸೇಜನ್ನು ಕರೆಕ್ಟಾಗಿ ನೋಡಿಲ್ಲ ಅಂತನೋ, ಅಥವಾ ಕಾಂಟ್ಯಾಕ್ಟಿಗೆ ಬಂದಿಲ್ಲ ಅಂತನೋ ಆ ಕಾರಣವನ್ನ ಹಿಡಿದು ಪ್ರೀತಿಯನ್ನು ಬಿಟ್ಟು ಹೋಗಿರ್ತಾರೆ. ಇನ್ನೊಂದು, ಮನೆಯಲ್ಲಿ ಒಪ್ಪಿಲ್ಲ ಅನ್ನುವಂತಹ ಕಾರಣಕ್ಕೆ ಪ್ರೀತಿಯನ್ನು ಬಿಟ್ಟು ಹೋಗಿರ್ತಾರೆ. ಇನ್ನೊಂದು, ಪ್ರೀತಿಯ ವ್ಯಕ್ತಿಗಿಂತಲೂ ಬಹಳ ದೊಡ್ಡದಾದಂತಹ ಶ್ರೀಮಂತಿಕೆಯ ವ್ಯಕ್ತಿ ನನಗೆ ಸಿಗ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಬಿಟ್ಟು ಹೋಗ್ತಾರೆ. ಬಿಟ್ಟೋಗೋದಕ್ಕೆ ಹಲವಾರು ರೀಸನ್ಸ್ಗಳು ಅವ್ರ ಹತ್ರ ಇರತ್ತೆ ಅಲ್ವಾ? ಯಾವ್ದ್ಯಾವುದೋ ಕಾರಣಗಳಿಗೋಸ್ಕರವಾಗಿ ಪ್ರೀತಿಯನ್ನ ಕಳ್ಕೊಂಡಂತಹ ಜನರನ್ನ ನಾವು ನೋಡಿರ್ತೀವಿ ಯೂನಿವರ್ಸಿನಲ್ಲಿ. ಅವರದ್ದೇ ಆದಂತಹ ಕೆಲವೊಂದು ಕಾರಣಗಳು, ಒಬ್ಬೊಬ್ಬರಿಗೆ ಬೇರೆ ಬೇರೆ ಕಾರಣಗಳೇ ಇರುತ್ತೆ, ಹೌದಲ್ವಾ? ಏನೇ ಸಮಸ್ಯೆಗಳು ಬಂದರೂ, ಏನೇ ಕಷ್ಟಗಳು ಬಂದ್ರೂ ಕೂಡ ಪ್ರೀತಿಸುವಂತಹ ವ್ಯಕ್ತಿಯನ್ನ ಬಿಡದ ಹಾಗೆ ಪ್ರೀತಿಯ ಶೇರಿಂಗ್ಸ್ಗಳಲ್ಲಿಯೇ ಇದ್ದು, ಅವರ ಜೊತೆನೇ ಇದ್ದು ಪ್ರೀತಿಯನ್ನು ಮುಂದುವರಿಸಿಕೊಂಡು ಹೋಗುವಂತಹ ಗುಣ ನಿಮ್ಮ ಪರ್ಸನ್ಗಳಿಗೆ ಇದೆಯಾ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಅನ್ನು ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಡ್ ಕಲರ್ ಇರುವಂತಹ ರೋಸ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ವೈಟ್ ಕಲರ್ ಇರುವಂತಹ ರೋಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡರಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅಥವಾ ಯಾವ ಫ್ಲವರ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಏನೇ ಕಷ್ಟ ಬರಲಿ, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಬಿಡದ ಹಾಗೆ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆಯಾ, ಆ ಗುಣ ಅವರಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗಿಯೂ ರೀಡಿಂಗ್ ಅನ್ನ ನೋಡ್ಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋಣ. Okay, let start. ಯಾರೆಲ್ಲ ಈ ರೆಡ್ ಕಲರ್ ಇರುವಂತಹ ಫ್ಲವರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರೋ ನಿಮ್ಮ ಪರ್ಸನ್ಗೆ ನಿಮ್ಮನ್ನ ಉಳಿಸ್ಕೊಂಡು ಆ ಪ್ರೀತಿಯನ್ನ ಬೆಳೆಸ್ಕೊಂಡು ಹೋಗುವಂತಹ ಗುಣ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಬೇಡ. Okay, so spirits please help ಮಾಡಿ ಸ್ಪಿರಿಟ್ಸ್. ಇವತ್ತಿನ ಕಾನ್ಸೆಪ್ಟ್ಗೆ ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ನಾನು ಮೊದಲು ತಗೋತಾ ಇದ್ದೀನಿ. ಎರಡು ಕಾರ್ಡ್ ಬಂದಿದೆ, ಇನ್ನೊಂದು ಕಾರ್ಡನ್ನು ತಗೊಳ್ಳೋಣ. ಓಕೆ, ಸೊ ಪೈಲ್ ನಂಬರ್ 1 ಅವರ ಕಾರ್ಡ್ಸ್ಗಳು ಬಂದಿದೆ. ಸೊ ಮೊದಲನೇದಾಗಿ ಬಂದಿರುವಂತಹದ್ದು ಏನಂದ್ರೆ, ಪ್ರೀತಿಯ ವ್ಯಕ್ತಿ ಏನೇ ಕಷ್ಟ ಬಂದ್ರೂ ಕೂಡ ಅವರು ಏನೇ ಕಷ್ಟ ಬರಲಿ, ಸಮಸ್ಯೆಗಳು ಬರಲಿ ಅಥವಾ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಅವರು ಅಡ್ಜಸ್ಟ್ ಮಾಡಿಕೊಂಡು ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾರಾ ಅಂದ್ರೆ ನೋ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಯಾಕೆ ಅಂದ್ರೆ ಕಷ್ಟಗಳಿಗೆ ಬೆನ್ನನ್ನ ತೋರಿಸುವಂತಹ ಗುಣ ಈ ವ್ಯಕ್ತಿಯಲ್ಲಿ ಇದೆ. ಏನೇ ಕಷ್ಟ ಬರಲಿ ಅಥವಾ ಏನೇ ಸಮಸ್ಯೆಗಳು ಬರಲಿ ಹ್ಯಾಂಡಲ್ ಮಾಡುವಂತಹ ಗುಣ ನಿಮ್ಮ ಪರ್ಸನ್ಗೆ ಇರೋದಿಲ್ಲ. ನಿಮ್ಮ ಎಲ್ಲ ಆಸೆಗಳನ್ನ ಈಡೇರಿಸುವಂತಹ ಒಂದು ಮನಸ್ಥಿತಿ ಈ ವ್ಯಕ್ತಿಗೆ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆಂದ್ರೆ ವರ್ಡ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ. ಯಾವುದೇ ಡ್ರೀಮ್ಸ್ಗಳಾಗ್ಲಿ, ಯಾವುದೇ ಕನಸುಗಳಾಗ್ಲಿ ವಿಶ್ ಕಮ್ ಟ್ರೂ ಮಾಡುವಂತಹ ಆಸಕ್ತಿ ಈ ವ್ಯಕ್ತಿಗೆ ಇರೋದೇ ಇಲ್ಲ. ಸೊ ಈ ವ್ಯಕ್ತಿಯಲ್ಲಿ ಯಾವುದೇ ಸಮಸ್ಯೆಗಳು ಅಥವಾ ಕಷ್ಟಗಳನ್ನ ಬಗೆಹರಿಸುವಂತಹ ಗುಣ ಇಲ್ಲ. ಅದರ ಬದಲಿಗೆ ಬೆನ್ನನ್ನ ತೋರಿಸ್ತಾರೆ ಅಥವಾ ಸ್ವಲ್ಪ ದಿನದವರೆಗೆ ಗ್ಯಾಪ್ ಅನ್ನ ಮಾಡ್ತಾರೆ, ಬ್ರೇಕಪ್ ಅನ್ನ ಮಾಡ್ತಾರೆ, ಬ್ಲಾಕ್ ಅನ್ನ ಮಾಡ್ತಾರೆ, ಅಥವಾ ನನಗೆ ಇದು ಯಾವುದು ಸರಿ ಹೋಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿಯೇ ಹೇಳಿ ಬೆನ್ನನ್ನ ತೋರಿಸುವಂತಹ ಗುಣ ಅವರಲ್ಲಿ ಇದೆ. ಮತ್ತಿನ್ನೊಂದೇನು ಅನ್ನೋದಾದ್ರೆ, ಈ ವ್ಯಕ್ತಿಯಲ್ಲಿ ಒಂದು ರೀತಿಯ ಸಮಾಧಾನದ ಮನೋಭಾವಗಳು ಇರೋದಿಲ್ಲ. ಅಂದ್ರೆ ಏನಾದರೂ ಲೈಫಿನಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ವೇರಿಯೇಷನ್ಸ್ಗಳಾದ್ರೂ ಕೂಡ ಆ ವ್ಯಕ್ತಿಯಲ್ಲಿ ಇರೋದಕ್ಕೆ ಇಷ್ಟನೇ ಪಡೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಒಂದು ಗೊಂದಲದಲ್ಲಿಯೇ ಇಟ್ಟಿರ್ತಾರೆ, ಯಾವುದೂ ಕೂಡ ಕನ್ಫರ್ಮೇಶನ್ಸ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಪೈಲ್ ನಂಬರ್ 1 ಅವರು ಪ್ರೀತಿ ಮಾಡ್ತಾ ಇರುವಂತಹ ವ್ಯಕ್ತಿ ಹೇಗೆ ಅಂದ್ರೆ ಒಂದು ಕ್ಲಾರಿಟಿಯಲ್ಲಿ ಇರೋದಿಲ್ಲ. ಅವರೂ ಕೂಡ ನಿಮ್ಗೆ ಕ್ಲಾರಿಟಿಗಳನ್ನ ಕೊಡ್ತಾ ಇರೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ನೀವೇನನ್ನ ಕೇಳಿದ್ರು ಕೂಡ ಆ ವ್ಯಕ್ತಿಯಲ್ಲಿ ಕ್ಲಾರಿಟಿಗಳು ಇರೋದೇ ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಗೊಂದಲದ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನ ಇಡುವಂತಹದ್ದು. ಏನೇ ವಿಚಾರಗಳನ್ನ ನೀವು ಕೇಳ್ತಾ ಇದ್ರು ಅಥವಾ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ಬೇಕು ಅಂತ ಹೇಳ್ತಾ ಇದ್ರೆ ಅಥವಾ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ ತಕ್ಷಣವೇ ಆ ವ್ಯಕ್ತಿ ಅಲ್ಲಿಂದ ಮಾಯ ಆಗುವಂತಹ ಗುಣ ಅವರಲ್ಲಿ ಇರತ್ತೆ. ಸೊ ಪ್ರೀತಿಯ ವ್ಯಕ್ತಿಯಲ್ಲಿ ಭ್ರಮೆಗಳು ಜಾಸ್ತಿ ಇರತ್ತೆ, ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇರತ್ತೆ. ಎಮೋಷನಲ್ ನೀಡ್ಸ್ಗಳಲ್ಲಿ ಸಂಬಂಧಪಟ್ಟಂತೆ ಪ್ರೀತಿಯ ವ್ಯಕ್ತಿ ಪ್ರೀತಿಯಲ್ಲಿ ಹಾಗಿರ್ಬೇಕು ಹೀಗಿರ್ಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ. ಅಂದ್ರೆ ಸುಖವಾಗಿರೋದು, ಸಂತೋಷವಾಗಿರೋದು, ಎಂಜಾಯ್ಮೆಂಟಿನಲ್ಲಿ ಇರೋದು, ಅಥವಾ ಪಿಕ್ನಿಕ್ಗಳಿಗೆ ಹೋಗೋದು, ಪಾರ್ಟೀಸ್ಗಳಿಗೆ ಹೋಗೋದು, ಅಥವಾ ಟೂರ್ ಈ ಥರದ್ದು ಏನಾದರೂ ನೀವು ಮಾಡುವಂತಹ ರೀತಿಯಲ್ಲಿ ಇದ್ರೆ, ಅಂದ್ರೆ ಎಂಜಾಯ್ಮೆಂಟಿನ ರೀತಿಯಲ್ಲಿ ಪ್ರೀತಿಗಳು ಮುಂದುವರಿಕೆಗಳಿದ್ರೆ ಆ ವ್ಯಕ್ತಿಗೆ ಇಂಟ್ರೆಸ್ಟ್ ಇರುತ್ತೆ. ಆ ಎಂಜಾಯ್ಮೆಂಟ್ಗಳಿಲ್ಲದೆ ಸಮಸ್ಯೆಗಳೇನಾದ್ರೂ ಬಂದ್ರೆ ಆ ವ್ಯಕ್ತಿ ಬಗೆಹರಿಸುವಂತಹ ಮನಸ್ಥಿತಿಗಳಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ? ಈ ವ್ಯಕ್ತಿ ಚಿಕ್ಕ ಒಂದು ಸಮಸ್ಯೆಯನ್ನ ಕೂಡ ಬಗೆಹರಿಸುವಂತಹ ಒಂದು ಮನಸ್ಥಿತಿಗಳಿರೋದಿಲ್ಲ. ಆ ವ್ಯಕ್ತಿಯೇ ತುಂಬಾ ಡಿಸ್ಟರ್ಬ್ ಆಗ್ಬಿಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಲೈಫಿನಲ್ಲಿ ಏನಾದ್ರೂ ಸಮಸ್ಯೆಗಳಿರ್ಬಹುದು, ಅಥವಾ ಪ್ರೀತಿಯ ಲೈಫಿನಲ್ಲಿ ಏನಾದ್ರೂ ಸಮಸ್ಯೆಗಳಿರ್ಬೋದು, ಅಥವಾ ಗೊಂದಲಗಳಿರ್ಬೋದು, ಅಥವಾ ಇದ್ದಕ್ಕಿದ್ದ ಹಾಗೆ ಏನೋ ಒಂದು ಕಷ್ಟ ಇರಬಹುದು, ಫೈನಾನ್ಷಿಯಲ್ ಇರ್ಬೋದು, ಅಥವಾ ಬೇರೆ ಯಾವುದೇ ಕಷ್ಟಗಳಿರ್ಬೋದು. ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನ ಹೆದರಿಸಿ ನಿಲ್ಲುವಂತಹ ಶಕ್ತಿ ಈ ವ್ಯಕ್ತಿಯಲ್ಲಿ ಇಲ್ಲ. ಬೆನ್ನನ್ನ ತೋರಿಸುವಂತಹ ಗುಣ ಜಾಸ್ತಿ ಇರೋದ್ರಿಂದ ಈ ವ್ಯಕ್ತಿ ಯಾವುದೇ ರೀತಿಯ ಕ್ಲಾರಿಟಿಯಲ್ಲಿಯೂ ಕೂಡ ಇರೋದಿಲ್ಲ. ಈ ವ್ಯಕ್ತಿಯನ್ನ ನಂಬಿ ನೀವು ಯಾವುದೇ ಮುಂದಕ್ಕೆ ಹೆಜ್ಜೆಗಳನ್ನ ಇಡೋದು ಕಷ್ಟ ಆಗತ್ತೆ. ಯಾಕೆ ಅಂದ್ರೆ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಈ ವ್ಯಕ್ತಿ ಕೊಡ್ತಾರಾ, ಕಾಯೋಣ ಅಂದ್ರೆ ಅದೇನೋ ಒಂದು ಧೈರ್ಯವನ್ನ ಮಾಡಿ ಮುಂದೆ ಹೆಜ್ಜೆಗಳನ್ನ ಇಟ್ಟು ನಾವು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಪಡ್ಕೊಳ್ಳೋಣ ಅಂದ್ರೆ ಈ ವ್ಯಕ್ತಿಯಿಂದ ಯಾವುದೇ ರೀತಿಯ ಸಪೋರ್ಟ್ಗಳು ಕೂಡ ನಿಮ್ಗೆ ಸಿಗ್ತಾ ಇರೋದಿಲ್ಲ. ಸೊ ಸಮಸ್ಯೆಗಳು ಚಿಕ್ಕದಿರಬಹುದು ಅಥವಾ ದೊಡ್ಡದಿರಬಹುದು, ಅಥವಾ ಕಷ್ಟಗಳು ಚಿಕ್ಕದಿರಬಹುದು ಅಥವಾ ದೊಡ್ಡದಿರಬಹುದು, ಈ ವ್ಯಕ್ತಿಯಿಂದ ಯಾವುದೇ ರೀತಿಯ ಸಪೋರ್ಟ್ಗಳು ಸಿಗೋದಿಲ್ಲ. ಅದಕ್ಕೆ ಬದಲಾಗಿ ಪ್ರೀತಿಯನ್ನೇ ಬಿಟ್ಬಿಡೋಣ ಬಿಡೋ ಅನ್ನುವಂತಹ ಮಾತುಗಳನ್ನ ಕೂಡ ಆಡುವಂತಹ ಸಾಧ್ಯತೆಗಳು ಈ ವ್ಯಕ್ತಿಯಲ್ಲಿ ಇರೋದ್ರಿಂದ ಇದ್ಯಾವುದನ್ನೂ ಕೂಡ ಮಾಡೋದಿಲ್ಲ. ಎಲ್ಲಾ ಕಷ್ಟಗಳನ್ನ ಸಹಿಸಿ ಪ್ರೀತಿಯನ್ನ ಮುಂದುವರಿಸಿಕೊಂಡು ಹೋಗುವಂತಹ ಗುಣ ಖಂಡಿತವಾಗಿಯೂ ಪೈಲ್ ನಂಬರ್ 1 ಅವರ ಪ್ರೀತಿಯ ವ್ಯಕ್ತಿಗೆ ಇಲ್ಲ ಅನ್ನುವಂಥದ್ದನ್ನ ಸ್ಪಿರಿಟ್ಸ್ಗಳು ಹೇಳಿದ್ದಾರೆ. ಓಕೆ, ಸೊ ಎಲ್ಲವೂ ಕೂಡ ಸರಿಯಾಗಿದ್ರೆ ಅವರು ಚೆನ್ನಾಗಿರ್ತಾರೆ. ಯಾವುದ್ರಲ್ಲ ವ್ಯತ್ಯಾಸ ಆದ್ರೆ ಆ ವ್ಯಕ್ತಿ ನಿಮ್ಮ ಲೈಫಿನಿಂದ ಮಾಯ ಆಗ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ go to the next pile number 2. ಯಾರೆಲ್ಲ ಈ ವೈಟ್ ಕಲರ್ ಇರುವಂತಹ ಫ್ಲವರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ರೋಸ್ ಅನ್ನ, white or cream, okay, so flower ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ನೋಡೋಣ. ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಕಷ್ಟಗಳು ಬಂದ್ರು ಅಥವಾ ಸಮಸ್ಯೆಗಳು ಬಂದ್ರು ಅದನ್ನ ಸರಿ ಮಾಡಿ, ಆ ಸಮಸ್ಯೆಗಳನ್ನ ಸರಿ ಮಾಡಿ ಮುಂದುವರಿಸಿಕೊಂಡು ಪ್ರೀತಿಯನ್ನ ಮುಂದುವರಿಸಿಕೊಂಡು ಹೋಗುವಂತಹ ಗುಣ ನಿಮ್ಮ ಪರ್ಸನ್ಗೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಓಕೆ, ಸೊ ಕ್ಲಾರಿಫಿಕೇಶನ್ ನಾನು ಎರಡು ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನು ತಗೋತೀನಿ. ಡೆವಿಲ್ ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಏಟ್ ಆಫ್ ಸೋರ್ಡ್ಸ್ ನ clarification. Okay okay okay, so pile number 2 ಅವರಿಗೆ ಏನ್ ಹೇಳ್ತಾ ಇದ್ದಾರೆ? ಪ್ರೀತಿಯನ್ನ ಉಳಿಸ್ಕೊಂಡು ಹೋಗುವಂತಹ ಗುಣ ನಿಮ್ಮ ಪರ್ಸನ್ಗೆ ಇದೆಯಾ ಅಂದ್ರೆ ಇಲ್ಲ. ಸೊ ಇದರಲ್ಲಿಯೂ ಕೂಡ ಇಲ್ಲ ಅನ್ನುವಂತಹ ಆನ್ಸರೇ ಬರ್ತಾ ಇದೆ. ಯಾಕೆ ಅನ್ನೋದಾದ್ರೆ ನೆಗೆಟಿವ್ ಪ್ಯಾಟರ್ನ್, ಆ ವ್ಯಕ್ತಿಯಲ್ಲಿ ತನ್ನದೇ ಆದಂತಹ ಒಂದು ನೆಗೆಟಿವ್ ಆದಂತಹ ಗುಣಗಳು ಇದೆ. ಅದು ಸಮಾಧಾನ ಕೊಡುವಂತಹ ರೀತಿಯಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನದು ನೆಗೆಟಿವ್ ಗುಣ ಅನ್ನೋದಾದ್ರೆ, ಪ್ರೀತಿಯ ವ್ಯಕ್ತಿ ಏನೇ ಕಷ್ಟ ಅಥವಾ ಸಮಸ್ಯೆಗಳು ಬಂದರೂ ಕೂಡ ಪ್ರೀತಿಯನ್ನು ಮುಂದುವರಿಸಿಕೊಂಡು ಹೋಗ್ತಾರ ಅಂದ್ರೆ ಇಲ್ಲ. ಸಮಸ್ಯೆಗಳು ಬಂದಾಗ ಈ ವ್ಯಕ್ತಿ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಒಂದು ಸಿಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಸುಮ್ಮನೆ ಮುನಿಸ್ಕೊಳ್ಳೋದಿರ್ಬೋದು, ಒಂದು ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನಕರವಾದಂತಹ ರೀತಿಯಲ್ಲಿ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಪ್ರಯತ್ನಗಳನ್ನ ಮಾಡೋದೇ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಏನು ಅಂದ್ರೆ ಡಿಸ್ಎಂಗೇಜ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ವ್ಯಕ್ತಿ ನಿಮ್ಮಲ್ಲಿ ಸಮಸ್ಯೆಗಳಿದೆ ಅಂತ ಗೊತ್ತಾದಾಗ ನಿಮ್ಮನ್ನ ಒಂಟಿಯಾಗಿ ಬಿಟ್ಬಿಡ್ತಾರೆ. ಅವರು ಎಂಗೇಜ್ ಆಗಿ ಅಂದ್ರೆ ನಿಮ್ಮ ಜೊತೆ ಹೆಚ್ಚಾಗಿ ಮಾತಾಡೋದಿಲ್ಲ, ಮಾತನ್ನ ನಿಲ್ಲಿಸುವಂತಹ ಗುಣ ಇರತ್ತೆ. ಸೊ ಕಷ್ಟಗಳು ಬಂದಾಗ ಈ ವ್ಯಕ್ತಿ ನಿಮಗೆ ಸಾಥನ್ನ ಕೊಡೋದಿಲ್ಲ, ಅಂದ್ರೆ ಹೆಲ್ಪ್ ಅನ್ನ ಮಾಡೋದು ಮೂಲಕ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡೋದಿಲ್ಲ, ಅಥವಾ ಪ್ರೀತಿಯಲ್ಲಿಯೇ ಸಮಸ್ಯೆಗಳು ಬಂದ್ರೂ ಕೂಡ ಆ ವ್ಯಕ್ತಿ ಇರೋದಿಲ್ಲ. ಮತ್ ಇನ್ನೊಂದು ಏನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಸಮಸ್ಯೆಗಳು ಬಂದ್ರೆ ಆ ವ್ಯಕ್ತಿ ತನ್ನದೇ ಆದಂತಹ ಜೀವನಕ್ಕೆ ಏನು ಬೇಕೋ ಅದನ್ನ ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. Next, exploring and promising love. Exploring ಮತ್ತೆ ಪ್ರಾಮಿಸಿಂಗ್ ಆದಂತಹ ರೀತಿಯ ಪ್ರೀತಿಯನ್ನ ಕೊಡೋದಿಕ್ಕೆ ಸಾಧ್ಯ ಇದೆಯಾ ಅಂದ್ರೆ ನೋ, ಅದನ್ನು ಕೂಡ ಇಲ್ಲ ಅನ್ನುವಂತಹ ಉತ್ತರವೇ ಬರ್ತಾ ಇದೆ. ಯಾಕಿಲ್ಲ ಅನ್ನುವಂತಹ ಉತ್ತರವೇ ಬರ್ತಾ ಇದೆ ಅಂದ್ರೆ ಅವ್ರು ಏನ್ ಹೇಳ್ತಾರೆ, ನಿಮ್ಮ ಪ್ರೀತಿಯಲ್ಲಿ ಏನಾದ್ರು ಸಮಸ್ಯೆಗಳು ಬಂದ್ರೆ ಇದನ್ನ ನಾವು ಮುಂದುವರಿಸ್ಕೊಂಡು ಹೋಗೋದಿಕ್ಕೆ ಆಗೋದಿಲ್ಲ, ಪ್ರೀತಿಯಲ್ಲಿ ನಾನು ಫ್ಯೂಚರ್ ಅನ್ನ ನೋಡ್ತಾ, ಪ್ರೀತಿಗಿಂತ ನನಗೆ ಫ್ಯೂಚರ್ ತುಂಬಾ ಮುಖ್ಯ ಆಗತ್ತೆ. ಸೊ ನನಗೆ ನನ್ನದೇ ಆದಂತಹ ಪ್ಲಾನಿಂಗಿನ ರೀತಿಯಲ್ಲಿ ಬದುಕುವಂತಹದ್ದು ಕೆಲವೊಂದು ಇದೆ, ಆ ರೀತಿ ಬದುಕ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನನಗೆ ಈ ಸಮಸ್ಯೆಗಳಿಂದ ಮುಕ್ತಿ ಬೇಕು, ನಾನು ಇರೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಹೋಗ್ತಾರೆ. ಮತ್ತೆ ಇವರಿಗೆ ಬೇರೆ ಅಟ್ರಾಕ್ಷನ್ಸ್ಗಳು ಜಾಸ್ತಿ ಆಗತ್ತೆ. ಇಲ್ಲಿ ನಿಮ್ಮ ಹತ್ರ ಸಮಸ್ಯೆಗಳು ಬಂದ್ರೆ ಅವರು ಬೇರೆ ಕಡೆ ಅಟ್ರಾಕ್ಷನ್ಸ್ ರೀತಿಯಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಪ್ರೀತಿಯಲ್ಲಿ ಈ ವ್ಯಕ್ತಿ ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ಮಾಡ್ತಾ ಇರೋದು ಏನು ಅನ್ನೋದಾದ್ರೆ, ಆ ವ್ಯಕ್ತಿ ಸ್ಟ್ಯಾಂಡ್ ಆಗೋದಿಕ್ಕೆ, ಆ ವ್ಯಕ್ತಿಯ ಸ್ಟೆಬಿಲಿಟಿಯನ್ನ ಪಡ್ಕೊಳ್ಳೋದಿಕ್ಕೆ ಏನೆಲ್ಲ ಬೇಕೋ ಆ ಪ್ರಯತ್ನಗಳನ್ನ ಮಾಡ್ತಾರೆ ಹೊರತು ಕಷ್ಟಗಳನ್ನ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಪ್ರೀತಿಯನ್ನ ಉಳಿಸ್ಕೊಂಡು ಹೋಗುವಂತಹ ಗುಣ ಈ ವ್ಯಕ್ತಿಯಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತಿನ್ನೊಂದೇನು ಅಂದ್ರೆ ಬ್ಲಾಕ್ಡ್ ಅಂಡ್ ವಿಕ್ಟಮೈಸ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಮನ್ನ ಬ್ಲಾಕ್ ಮಾಡೋದಿರ್ಬೋದು, ಒಂಟಿಯಾಗಿ ಇರೋ ತರ ಮಾಡೋದಿರ್ಬೋದು, ಅಥವಾ ಎಷ್ಟೋ ದಿನಗಳ ಕಾಲದವರೆಗೆ ನಿಮ್ಮನ್ನ ಮಾತಾಡಿಸದೇ ಇರೋದು, ನಿಮ್ ಕಷ್ಟಗಳಿಗೆ ಯಾವುದೇ ರೀತಿಯ ಸ್ಪಂದನೆಗಳು ಇರೋದಿಲ್ಲ. ಫೈನಾನ್ಷಿಯಲ್ ಕಷ್ಟಗಳಿರ್ಬಹುದು ಅಥವಾ ಬೇರೆ ಯಾವುದೇ ರೀತಿಯ ಕಷ್ಟಗಳಿರ್ಬೋದು, ಅವರ ಫ್ಯಾಮಿಲಿ ಕಷ್ಟಗಳೇ ಇರ್ಬೋದು. ಅಂದ್ರೆ ಫ್ಯಾಮಿಲಿಯಲ್ಲಿ ಒಪ್ಪೋದಿಲ್ಲ ಅಂದಾಗ ಅದನ್ನ ಒಪ್ಸಿ ಮಾಡ್ಕೊಳ್ಳೋಣ ಅನ್ನುವಂತಹ ರೀತಿಯಲ್ಲಿ, ಪ್ರೀತಿಯನ್ನು ಮುಂದುವರ್ಸೋಣ ಅನ್ನುವಂತಹ ರೀತಿಯಲ್ಲಿಯೂ ಇಲ್ಲ. ಫೈನಾನ್ಷಿಯಲ್ ಕಷ್ಟಗಳು ಬಂದ್ರೆ ಅದಕ್ಕೂ ಅವರು ನಿಮ್ಗೆ ಸಪೋರ್ಟ್ ಅನ್ನ ಕೊಡೋದಿಲ್ಲ. ಬೇರೆ ಯಾವುದೇ ಕಷ್ಟಗಳು ನಿಮ್ಮ ಲೈಫಿನಲ್ಲಿ ಬಂದ್ರೂ ಕೂಡ ಅವರು ನಿಮ್ಮ ಜೊತೆ ನಿಲ್ಲೋದಿಲ್ಲ, ಅವ್ರು ಯಾವುದೇ ರೀತಿಯ ಸಪೋರ್ಟ್ ಅನ್ನ ಮಾಡುವುದಿಲ್ಲ. ಪ್ರೀತಿಯನ್ನ ಬಿಡೋದಿಕ್ಕೆ ತಯಾರಾಗಿರ್ತಾರೆ ಹೊರತು ಸಮಸ್ಯೆಗಳನ್ನ ಬಗೆಹರಿಸುವಂತಹ ಮನಸ್ಥಿತಿ ಅಥವಾ ಗುಣ ಈ ವ್ಯಕ್ತಿಯಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕೊನೆಯದಾಗಿ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಪೈಲ್ ನಂಬರ್ 2 ಅವ್ರಿಗೆ ಹೇಳ್ತೀರಾ ಸ್ಪಿರಿಟ್ಸ್? ಇನ್ನೊಂದು ಲಾಸ್ಟ್ ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್? ನೋಡಿ, ರಿವರ್ಸ್ ಕಾರ್ಡ್ ಆಗಿಯೇ ಬಂತು. ಸೊ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಬ್ಯಾಲೆನ್ಸ್ ಅನ್ನೋದು ಇಲ್ಲ.
ಸೊ ಜಸ್ಟಿಸ್ ಕಾರ್ಡ್ ರಿವರ್ಸ್ ಆಗಿ ಬಂತು. ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಪ್ರಾಮಾಣಿಕತೆ ಇಲ್ಲ, ಮತ್ತೆ ಇಲ್ಲಿ ಇದರಲ್ಲಿ ಯಾವುದೇ ರೀತಿಯ ಬ್ಯಾಲೆನ್ಸ್ ಇರೋದಿಲ್ಲ. ಈ ಪ್ರೀತಿ ಯಾವಾಗಲೂ ಕೂಡ ಇಂಬ್ಯಾಲೆನ್ಸ್ನಲ್ಲಿಯೇ ಇರುತ್ತೆ. ಈ ವ್ಯಕ್ತಿಯನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗುವಂತಹ ಗುಣವೂ ಕೂಡ ಈ ವ್ಯಕ್ತಿಯಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.